ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ raghu educare YouTube ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯು RTE 2019ನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಪ್ರವೇಶ ಪ್ರಕ್ರಿಯೆ ಆರಂಭಿಸಿದ್ದು, ನೆರೆಹೊರೆ ಶಾಲೆಗಳ ತಾತ್ಕಾಲಿಕ ಪಟ್ಟಿಯನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಅಲ್ಲದೆ ಈ ತಾತ್ಕಾಲಿಕ ನೆರೆಹೊರೆ ಪಟ್ಟಿಗೆ ಆಬ್ಜೆಕ್ಷನ್ಗಳನ್ನು ಇದ್ದರೆ ಆ ಆಬ್ಜೆಕ್ಷನ್ಗಳನ್ನು ಫೈಲ್ ಮಾಡೋಕೇನೆ ಒಂದು ಲಿಂಕ್ ಅನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುತ್ತದೆ. ಈ ಲಿಂಕ್ ಅನ್ನು ಬಳಸಿಕೊಂಡು ಆಬ್ಜೆಕ್ಷನ್ಸ್ ಸಲ್ಲಿಸುವುದು ಹೇಗೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ಅನ್ನ ಪ್ರೋತ್ಸಾಹಿಸಬೇಕೆಂದು ಮನವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಆತ್ಮೀಯ ವೀಕ್ಷಕರೇ, ಮೊದಲಿಗೆ ಗೂಗಲ್ ಸರ್ಚಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಸ್ಕೂಲ್ ಎಜುಕೇಷನ್ ಇನ್ ಕರ್ನಾಟಕ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಾವು ನೇರವಾಗಿ Department of Public Instruction, Government of Karnataka ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವೆಬ್ಸೈಟ್ಗೆ ಮುಖ್ಯ ಪುಟ ಓಪನ್ ಆಗ್ತದೆ. ಸೊ ಇಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮುಖಪುಟದಲ್ಲಿ ಇಲ್ಲಿ RTE objection system for neighbourhood school list ಅಂತ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಒಂದು ವೆಬ್ ಪೋರ್ಟಲ್ ಓಪನ್ ಆಗ್ತದೆ. ಸೊ ಇದರಲ್ಲಿ ಆಬ್ಜೆಕ್ಷನ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇದೆ. ಮೊದಲನೇದಾಗಿ ನೇಮ್ ಅಂತ ನಾವು ಸಲ್ಲಿಸಬೇಕಿಲ್ಲಿ. ಇಲ್ಲಿ ನೇಮ್ ಅಂತ ಇದೆ. ನಾವು complaint, name of the complainant ಅಂತ ಅಂದರೆ ಯಾರು ಅಬ್ಜೆಕ್ಷನ್ ಸಲ್ಲಿಸ್ತಾ ಇರ್ತಾರೆ ಅವರ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ನಂತರ ಎರಡನೇದಾಗಿ ಅವರ ಮೊಬೈಲ್ ನಂಬರ್, ಅಂದರೆ ಅವ್ರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅಲ್ಲಿ OTP generate ಆಗಿ ಬರುತ್ತೆ. ನೇಮ್ ಟ್ಯಾಬಲ್ಲಿ ನೇಮನ್ನು ಎಡಿಟ್ ಮಾಡಿ, ನಂತರ ನಿಮ್ಮ ಮೊಬೈಲ್ ನಂಬರನ್ನು ಕೊಡಿ. OTP generate ಮೇಲೆ ಕ್ಲಿಕ್ ಮಾಡಿ. OTP generate ಆದಮೇಲೆ OTPಯನ್ನು ಎಂಟರ್ ಮಾಡಿಬಿಟ್ಟು ವ್ಯಾಲಿಡೇಟ್ OTP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಆಬ್ಜೆಕ್ಷನ್ ಫಾರ್ಮ್ ಈ ರೀತಿಯಾಗಿ ಓಪನ್ ಆಗ್ತದೆ. ಇಲ್ಲಿ ಆಬ್ಜೆಕ್ಷನ್ ಫಾರ್ಮಲ್ಲಿ ಆಬ್ಜೆಕ್ಷನ್ ಡಿಸ್ಟಿಕ್ ಯಾವುದು ಅಂತಿದೆ, ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಡಿಸ್ಟಿಕ್ ಅಂತೀರಾ ಆ ಡಿಸ್ಟಿಕ್ಕನ್ನು ಬೆಂಗಳೂರು ನಾರ್ತ್ ಸೆಲೆಕ್ಟ್ ಮಾಡ್ಕೊತೀರಾ, ಬೆಂಗಳೂರು ನಾರ್ತ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬ್ಲಾಕ್ ಏನಿದೆ ಆ ಬ್ಲಾಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾರ್ತ್ 1 ಅಂತೇಳಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಕಂಪ್ಲೇಂಟ್ ಟೈಪ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ವಿಲೇಜ್ ರಿಲೇಟೆಡ್ ಕಂಪ್ಲೇಂಟ್ ಇದ್ದಾವೋ, urban local body related complaints ಇದ್ದಾವೋ, corporation ward related ಕಂಪ್ಲೇಂಟ್ಸ್ ಇದಾವೋ, ಸ್ಕೂಲ್ ರಿಲೇಟೆಡ್ ಕಂಪ್ಲೇಂಟ್ಸ್ ಇದಾವೋ, ಅಥವಾ ಅದರ್ಸ್ ಬೇರೆ ಬೇರೆ ಯಾವುದಾದ್ರೂ ಕಂಪ್ಲೇಂಟ್ಸ್ ಇದಾವೋ ಅದನ್ನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ನಂತರ ವಾರ್ಡ್ ನಂಬರ್ಸು ಮತ್ತು ಡಿಸ್ಪ್ಲೇ ಆಗ್ತದೆ. ಅದರಲ್ಲಿ ನಿಮ್ಗೆ ಯಾವ ವಾರ್ಡ್ ಬೇಕೋ ಆ ವಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಂತರ ಏನು ಮಾಡೋಣ, ನೆಕ್ಸ್ಟ್ ಒಂದು your message ಅಂತೇಳಿ ಆಪ್ಷನ್ ಇದೆ. ಅದರಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಕಂಪ್ಲೇಂಟನ್ನು ಡಿಟೇಲ್ ಆಗಿ ಅಲ್ಲಿ ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿದರೆ ನಿಮ್ಮ ಕಂಪ್ಲೇಂಟ್ ಏನಾಗ್ತದೆ, ಆಬ್ಜೆಕ್ಷನ್ ಏನಾಗ್ತದೆ ಅಂತಂದರೆ ಫೈಲ್ ಆಗ್ತದೆ. ನಂತರ ಆಬ್ಜೆಕ್ಷನ್ಗೆ ಸಂಬಂಧಿಸಿದಂತೆ ಅವರು ಏನು ಫೀಡ್ಬ್ಯಾಕ್ ಕೊಡ್ತಾರೆ ಅದು ನಿಮಗೆ ಮೆಸೇಜ್ ಮೂಲಕ ಬರುತ್ತೆ. ನೀವು ಆ ನಂತರ ಅದನ್ನು ಮೆಸೇಜಲ್ಲಿ ನೀವು ಅದನ್ನು ನೋಡ್ಕೋಬಹುದಾಗಿದೆ. ಈ ರೀತಿಯಾಗಿ ಶಿಕ್ಷಣ ಇಲಾಖೆ ಆಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿದೆ ಪಾಲಕರೇ. ಆದ್ದರಿಂದ ಆಬ್ಜೆಕ್ಷನ್ ಸಲ್ಲಿಸಲು ಬಯಸುವಂಥ ಎಲ್ಲ RTE ಪಾಲಕರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ಅವರಿಗೂ ಈ ಮಾಹಿತಿ ತಿಳಿಯಲಿ. ಈ ವಿಡಿಯೋ, ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಅಭಿಮಾನಪೂರ್ವಕವಾದ ಒಂದು ಲೈಕ್ ಕೊಡಿ. ಇದರಿಂದ ನಮಗೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಮತ್ತು ಏನಾದರೂ ಕಾಮೆಂಟ್ಸ್ ಇದ್ದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.